ಈಗ ನೀವು ಅಂದ್ರೆ ನಿನ್ನೆ ಒಂದು ಸಾಂಗ್ ಅನ್ನ ಬಿಟ್ವಿ ನಾವು, ಕಾಟೇರನ ಕಿಕ್ಕು ಅಂತ ಕೇಳಿದ್ದೀರಾ ಸಾಂಗ್?
ಓಕೆ. ಹಾ ಸರ್, ತುಂಬಾ ಚೆನ್ನಾಗಿದೆ ಸಾಂಗು.
ಹಾಂ ಮೇಡಮ್.
ಅಂದ್ರೆ dboss ಏನು ಅಂತ ಅದ್ರಲ್ಲಿ ಯಾರಿಗ್ ಗೊತ್ತಿಲ್ಲ, ಅವ್ರ ಆ ಸಾಂಗ್ ಒಂದ್ ಕೇಳ್ಬಿಟ್ರೆ ಪ್ರತಿಯೊಂದು ಅವ್ರು ಏನು ಅಂತ ಡೀಪ್ ಆಗಿ ಗೊತ್ತಾಗುತ್ತೆ ಸರ್.
ಓಕೆ, ಅಂದ್ರೆ ಇದು ಏನು ಒಂದು ಸಾಂಗ್ ಬಂತು, ನಿಮ್ಗೆ ಯಾರಾದ್ರೂ ಸಜೆಸ್ಟೆಡ್ ಆಗಿ ಕೊಟ್ರಾ ಅಥವಾ ನೀವೇನೆ ನಿಮ್ಗೇನೆ ಗೊತ್ತಾಗಿ ಆ ಸಾಂಗ್ ಅಂದ್ರೆ ಸರ್ಚ್ ಮಾಡ್ಬೇಕಾದ್ರೆ ಸರ್ಚಿಂಗ್ ಬಾರಲ್ಲಿ ಸಿಗ್ತಾ?
ಓಕೆನಾ? ಹ್ಮ್. ಸರ್ಚಿಂಗ್ ಅಲ್ಲೇ ಸಿಕ್ಕಿದ್ದು ಸರ್. ಯಾಕಂದ್ರೆ ನಾನು ಯೂಟ್ಯೂಬ್ ನೋಡ್ತಿರ್ತೀನಿ ಆಲ್ಮೋಸ್ಟ್.
ಓಕೆ.
ಮತ್ತೆ ಜಾಸ್ತಿ ಡಿ ಬಾಸ್ದು ಅದೇ ಇಂಟರ್ವ್ಯೂ ಆಗ್ಲಿ ಪ್ರತಿಯೊಂದು ನಾನು ನೋಡ್ತಿರ್ತೀನಿ. ಅವರು ತುಂಬಾ ಇನ್ಸ್ಪಿರೇಷನ್ ನನಗೆ. ಅಂದ್ರೆ ನಾನು ಒಂದ್ ಸ್ವಲ್ಪ ಅವ್ರಿಗೆ ಅಭಿಮಾನಿ ಅಂತಾನು ಹೇಳ್ಬೋದು. ಸೊ ಅದರಿಂದ ಅವ್ರನ್ನ ನೋಡ್ತಿರ್ತೀನಿ. ಆವಾಗ ನಾರ್ಮಲ್ ಆಗಿ ಇದು ಡಿ ಬಾಸ್ದು ಅಂತ ಏನಿದು ಹೊಸ್ದಾಗಿದೆಯಲ್ಲ ಅಂತ ನೋಡಿದಾಗ ಟೋಟಲ್ ಆಗಿ ಅವ್ರ ಬಗ್ಗೆ ಡೀಪ್ ಆಗಿ ತಿಳ್ಕೊಬೇಕಂದ್ರೆ ಈ ಸಾಂಗ್ನ ಕೇಳ್ಬೇಕು ಸರ್.
ಹ್ಮ್. ಓಕೆ ಓಕೆ, ಸಾಂಗ್ ಬಗ್ಗೆ ಅಂದ್ರೆ ಏನ್ ಅನ್ನಿಸ್ತು ಒಟ್ಟಾರೆಯಾಗಿ?
ಹಾ.
ಈಗ ಓಕೆ, dboss ಅವ್ರ ಬಗ್ಗೆ ಹೇಳಿದ್ರಿ, dboss ಅವ್ರ ಬಗ್ಗೆ ತಿಳ್ಕೊಬೇಕು.
ಓಕೆ
ಸಾಂಗಿನ ಬಗ್ಗೆ ಹೇಳೋದಾದ್ರೆ ಹಾಡಿರೋರ್ ಬಗ್ಗೆ ಅಥವಾ ಲಿರಿಕ್ಸ್ಗಳ ಬಗ್ಗೆ ಆಗ್ಬೋದು, ವಿಜುವಲ್ಸ್, ವಿಡಿಯೋ ವಿಜುವಲ್ಸ್ ಎಡಿಟಿಂಗ್ ಆಗ್ಬೋದು, ಅದ್ರ ಬಗ್ಗೆ ಏನ್ ಅನ್ಸುತ್ತೆ?
ಸರ್, ನಾನು ಹೇಳ್ತಾ ಇದ್ದೀನಿ ಆಗ್ಲಿಂದ, ನಿಮ್ಗೆ ಆಗ್ಲಿಂದ ಹೇಳ್ತಾ ಇದ್ದೀನಿ, ಡೀಪಾಗಿ ತಿಳ್ಕೊಬೇಕು, dboss ಏನು ಅಂತ ತಿಳ್ಕೊಬೇಕು ಅಂದ್ರೆ ಈ ಸಾಂಗ್ ಒಂದು ಕೇಳ್ಬಿಟ್ರೆ ಗೊತ್ತಾಗ್ಬಿಡುತ್ತೆ. ಯಾರೇ ಫ್ಯಾನ್ಸ್ ಆಗಿಲ್ಲ ಅಂದ್ರೂ ಕೂಡ ಇದ್ರ ಬಗ್ಗೆ ನೀಟಾಗಿ ಕೇಳಿದ್ರೆ ಅವರು ಆಲ್ರೆಡಿ ಫ್ಯಾನ್ ಆಗ್ಬಿಡ್ತಾರೆ ಸರ್. ಓಕೆನಾ? ಆಮೇಲೆ ಸಿಂಗರ್ ಮಾತ್ರ ಸಖತ್ತಾಗಿ ಹಾಡಿದ್ದಾರೆ, ಅವ್ರ ವಾಯ್ಸ್ ತುಂಬಾ ಚೆನ್ನಾಗಿದೆ. ಅದು ಹೆಂಗಂದ್ರೆ ಆ ಸಾಂಗ್ಗೆ ಹೇಳ್ ಮಾಡ್ಸಂಗಿದೆ ಸರ್. ಸೊ ಅದರಿಂದ ಆ ಸಾಂಗು ಬೇರೆ ಕಡೆನೆ ಬಂದಿದೆ. Okay sir.
Okay, ಈಗ 29ನೇ ತಾರೀಕು ಕಾಟೇರ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಓಕೆ, ಕೆಲವು ಅಂದ್ರೆ ಹೋದ್ ಸರಿ ನೀವು ಕ್ರಾಂತಿ ಸಿನಿಮಾ ನೋಡಿರ್ತೀರಾ, ಗೊತ್ತಿರುತ್ತೆ ನಿಮ್ಗೆ. ಕ್ರಾಂತಿ ಸಿನಿಮಾದಲ್ಲಿ ಇವತ್ತು ರಿಲೀಸ್ ಆಯ್ತು ಸಿನಿಮಾ, ಅಂದ್ರೆ ಮಧ್ಯಾಹ್ನದಷ್ಟೊತ್ತಿಗೆಲ್ಲ ಮೊಬೈಲ್ನಲ್ಲೆಲ್ಲ ಹರಿದಾಡ್ಬಿಡ್ತು ಪೈರಸಿ ಮಾಡಿ.
ಹೌದು ಸರ್, ಹೌದು.
ಸೊ ಈ ಸರಿ ಕಾಟೇರ ಬರ್ತಾ ಇದೆ. ನೀವೊಬ್ರು dboss ಅವ್ರ ಅಭಿಮಾನಿ ಅಂತ ಅಂದ್ರಿ, ಕಾಟೇರ ಸಿನಿಮಾನು ಕೂಡ ಅದೇ ತರ ಮಾಡುವಂಥವ್ರಿಗೆ ಅಥವಾ ಆ ತರ ಮಾಡುವಂತ ಮನಸ್ಥಿತಿ ಇಟ್ಟಂತವ್ರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಯಾವುದೇ ಫಿಲಮ್ ಆದ್ರೂ ಸರ್, ಅದು ಕನ್ನಡ ಆಗ್ಲಿ ಯಾವುದೇ ಆಗ್ಲೂ, ಯಾವತ್ತೂ ಪೈರಸಿ ಮಾಡಬಾರ್ದು.
ಹ್ಮ್
ಅದು ಏನಂದ್ರೆ ಕೆಲವರು ರಕ್ತ ಸುರಿಸಿ ಮಾಡಿರ್ತಾರೆ ಸರ್ ಅದ್ರಲ್ಲಿ. ಅದಕ್ಕೋಸ್ಕರ ಅದನ್ನ ಯಾವ್ದನ್ನು ಪೈರಸಿ ಮಾಡಬಾರ್ದು.
ಹ್ಮ್
ಈ ಫಿಲಮ್ನ ಎಲ್ಲೋಗಿ ನೋಡಿದ್ರೆ ಮಾತ್ರ ಆ ಎಂಟರ್ಟೈನ್ಮೆಂಟ್ ಸಿಗುತ್ತೋ, ಅಲ್ಲೋಗಿ ನೋಡಿದ್ರೆ ಮಾತ್ರ ಸಿಗುತ್ತೆ ಸರ್. ಮೊಬೈಲಲ್ಲಿ ಬಂತು ಸರ್, ಏನ್ ಸಿಕ್ತು ಸರ್ ಅದರಲ್ಲಿ? ನಿಮ್ಗೆ ಏನಾದ್ರೂ ಖುಷಿ ಸಿಕ್ತಾ? ಇಲ್ಲ ಏನಾದ್ರೂ ಆ ಫೀಲ್ ಸಿಕ್ತಾ? ಏನ್ ಮಾಡಿದ್ರು ಅದ್ರಲ್ಲಿ? ಆಮೇಲೆ ಆ ಸಿನಿಮಾಟೋಗ್ರಫಿ ಆಗ್ಲಿ ಎಲ್ಲ ಆಗ್ಲಿ ಮೊಬೈಲಲ್ಲಿ ಅಷ್ಟ್ ಚೆನ್ನಾಗಿ ಕಾಣಿಸಲ್ಲ ಸರ್, ಸ್ಕ್ರೀನಲ್ಲಿ ಕಾಣ್ಸಂಗೆ. ಸೊ ಯಾವ್ದು ಪೈರಸಿ ಮಾಡಕ್ ಹೋಗ್ಲೇಬಾರ್ದು, ಅದು ತಪ್ಪು ಅಂತ ಹೇಳ್ತೀನಿ ಸರ್, ಅಷ್ಟೇ.
ಹ್ಮ್ ಹ್ಮ್ ಹ್ಮ್.